ಆಮೇಲೆ I am proud to say that ಇಡೀ ಭಾರತ ದೇಶದಲ್ಲಿ ಕರ್ನಾಟಕ ಈ ಇರಾಡಿಕೇಶನ್ ಪ್ಲಾನ್ ನ ಅನುಷ್ಠಾನಕ್ಕೆ ತಂದಿರತಕ್ಕಂಥದ್ದು. ಈ ಒಂದು ಏನಿದೆ, ಈ ಇವಿಲ್ ಇದೆ ಈ ಒಂದು ಸೊಸೈಟಿನಲ್ಲಿ, ಇದನ್ನ ಇರಾಡಿಕೇಟ್ ಮಾಡಲಿಕ್ಕೆ ಕರ್ನಾಟಕ ಸರ್ಕಾರ ಭಾರತ ದೇಶದಲ್ಲಿ ಮೊದಲನೇ ಬಾರಿಗೆ ಪ್ಲಾನ್ ಮಾಡಿ ಅನುಷ್ಠಾನ ಮಾಡ್ತಾ ಇದೆ ಅಂತ ತಮ್ಮ ತಮ್ಮ ಗಮನಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಎಲ್ಲರಿಗಿಂತ ಹೆಚ್ಚಾಗಿ ಇವತ್ತು ಸುಮಾರು ನಾವು ಮೂರು ವರ್ಷದಲ್ಲಿ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರದ ಇನ್ನೂರ ಹದಿಮೂರು ನಾವು ರೇಡ್ಗಳನ್ನ ಮಾಡಿದ್ದೇವೆ. ಅದರ ಜೊತೆಗೆ ಸುಮಾರು ಎರಡು ಸಾವಿರದ ಎಂಬತ್ನಾಲ್ಕು ಮಕ್ಕಳನ್ನ ಏನು ಚೈಲ್ಡ್ ಲೇಬರ್ ಅಂತ ನಾವೇನ್ ಹೇಳ್ತೀವಿ, ಅವ್ರನ್ನ ಗುರುತಿಸಿ ಪತ್ತೆ ಹಚ್ಚಿ ಅವರಿಗೆ ರಿಹ್ಯಾಬಿಲಿಟೇಷನ್ ಸೆಂಟರ್ಗೂ ಕಳಿಸಿದ್ದೇವೆ. ಸುಮಾರು ಏಳ್ನೂರ ಐದು ಜನದ ಮೇಲೆ J M F C court ಮೇಲೆ ಕೇಸ್ ಇದೆ. ಮೂವತ್ನಾಲ್ಕು ಲಕ್ಷ ರೂಪಾಯಿ ಬಂದಿದೆ. ದುಡ್ಡು ಬಂದಿರತಕ್ಕಂಥದ್ದು, ಕೇಸ್ ಆಗಿರ್ತಕ್ಕಂಥದ್ದು ಏನು ಜಂಬ ಕೊಚ್ಚಿಕೊಳ್ತಕ್ಕಂಥದ್ದಲ್ಲ. ಮೊದಲನೇ ಬಾರಿಗೆ ಕೇಸ್ ಆಗಬಾರ್ದು, ಎರಡನೇ ಬಾರಿಗೆ ಇಂಥ ಇಲ್ಲಿ ಕೇಸ್ ಕಾಣಕೂಡದು ಅಂತಕ್ಕಂಥ ನಮ್ಮ ಗುರಿ ಏನಿದೆ ಅದನ್ನ ಮುಟ್ತಕ್ಕಂಥ ಕೆಲಸ ನಾವೆಲ್ಲ ಮಾಡ್ಬೇಕಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಹಂಗಾಗಿ ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬರು ನಮ್ದು ಒಂದು ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಮ್ದೊಂದು ಹೆಲ್ಪ್ ಲೈನ್ ಇದೆ. ಹತ್ತು ತೊಂಬತ್ತೆಂಟು ಒಂದು ಸೊನ್ನೆ ಒಂಬತ್ತೆಂಟು ನಮ್ಮ ಫ್ರೀ ಹೆಲ್ಪ್ ಲೈನ್ ನಂಬರ್ ಇದೆ. ಸೆಕ್ರೆಟರಿ ಅವರು ಇಲ್ಲೇ ಇದ್ದಾರೆ, ಕಮಿಷನರ್ ಇಲ್ಲೇ ಇದ್ದೀರಿ. ನೀವು ದಯಮಾಡಿ ಇದು ಜಿಂಗಲ್ಸ್ ಅಂತ ನಾವೇನ್ ಹೇಳ್ತೀವಿ, ನಮ್ಮ ಎಫ್ ಎಂ ರೇಡಿಯೋ ಆಗಿರ್ಬೋದು ಅಥವಾ ಎನ್ ಜಿ ಒಸ್ಗಳನ್ನ ಪ್ರತಿ ಎರಡು ತಿಂಗಳಕ್ಕೊಂದ್ಸಲಿ ಇದನ್ನ ಅವ್ರನ್ನ ಇದನ್ನ ಇನ್ವಾಲ್ವ್ಮೆಂಟ್ ಮಾಡ್ಕೊಂಡ್ಬಿಟ್ಟು ಬಹಳಷ್ಟು ಜನಕ್ಕೆ ಈ ನಂಬರ್ ಬಗ್ಗೆ ಮಾಹಿತಿಯನ್ನು ಕೊಡ್ಬೇಕು. ಒನ್ ಜೀರೋ ನೈನ್ ಏಟ್ ನಾವು ಪ್ರೆಸ್ ಮಾಡಿ ಇದ್ರ ಬಗ್ಗೆ ಕಂಪ್ಲೇಂಟ್ ಹೇಳಿದ್ರೆ ನಮಗೆ complete it has to have more awareness, it has to reach the larger audience. Larger ಆಡಿಯನ್ಸ್ಗೆ reach ಆಗ್ಲಿಕ್ಕೆ ನಾವು ನಮ್ಮ ಇಲಾಖೆಯವರು ಈ ನಂಬರ್ನ ಸಮರ್ಪಕವಾಗಿ ಜಾಸ್ತಿ ಜನರಿಗೆ ಮುಟ್ತಕ್ಕಂಥ ಕೆಲಸ ತಾವು ಮಾಡ್ಬೇಕಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಕೊನೆಯದಾಗಿ ಇವತ್ತು ಸ್ಲೋಗನ್ ಇದೆ, ನಮ್ಮ ಸ್ನೇಹಿತರು ಏನಮ್ಮ ಏನ್ ಹೆಸರು ಆ ಮಂಜುಳಾ ಅವರು ಸ್ಲೋಗನ್ ಹೇಳಿದ್ದಾರೆ. ಅದು ಸ್ಲೋಗನ್ ಜೊತೆಗೆ ಇವತ್ತು ಚೈಲ್ಡ್ ಲೇಬರ್ ಏನಿದೆ ಅವನಿಗೆ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು learning important, not providing a job. So ನಾವೆಲ್ಲರೂ ಯಾವುದೇ ಒಬ್ಬ ಚೈಲ್ಡ್ ನ ಕೆಲಸ ಕೊಡಿಸ್ತಕ್ಕಂಥದ್ದು ನಮಗೆ ಮುಖ್ಯ ಅಲ್ಲ, ಅವನಿಗೆ ಚೈಲ್ಡ್ಹುಡ್ ಕೊಡಿಸ್ತಕ್ಕಂಥದ್ದು ಮುಖ್ಯ. ಬರೇ ಓದೋದಿದೆ ಇದೆ, ಆದ್ರೆ the child who's there, ಯಾವ ಅಡೋಲಸೆಂಟ್ ಚೈಲ್ಡ್ ಆಗಿರ್ಲಿ ಅಥವಾ ಚೈಲ್ಡ್ ಇರ್ತಕ್ಕಂಥವ್ರು ನಾವೇನ್ ಹೇಳ್ತೀವಿ, ಬಾಲ ಕಾರ್ಮಿಕರಂತ ನಾವೇನ್ ಹೇಳ್ತೀವಿ, ಅವರಿಗೆ ಚೈಲ್ಡ್ಹುಡ್ ಕೊಡಿಸ್ತಕ್ಕಂಥದ್ದು ಬಹಳ important. Education is it's there, but is ಆ ಏಜ್ ನಲ್ಲಿ ಆ ಚೈಲ್ಡ್ಹುಡ್ ನ ಕೊಡಿಸ್ತಕ್ಕಂಥ ಕೆಲಸ ನಮ್ಮ ಕರ್ನಾಟಕ ಸರ್ಕಾರದ ಜೊತೆಗೆ ಎಲ್ಲ ಸಾರ್ವಜನಿಕರು ಸೇರಿ ಆ ಒಂದು ಕೆಲಸವನ್ನು ನಾವು ಮಾಡಬೇಕಂತ ತಮ್ಮಲ್ಲಿ ಕಳ್ಕಳಿ ಮನವಿ ಮಾಡ್ಕೊಳ್ತಾ, it's time to work for them, not to take work from them. ಎಲ್ಲರಿಗಿಂತ ಹೆಚ್ಚಾಗಿ ಅವರಿಗೆ ಈ ವಯಸ್ಸಿನಲ್ಲಿ, ಆಟ ಆಡ್ತಕ್ಕಂಥ ವಯಸ್ಸಿನಲ್ಲಿ, ಓದ್ತಕ್ಕಂಥ ವಯಸ್ಸಿನಲ್ಲಿ ಅವರಿಂದ ದುಡಿತಕ್ಕಂಥ ಅಪೇಕ್ಷೆ ನಾವು ಮಾಡಬಾರ್ದಂತ ಈ ಸಂದರ್ಭದಲ್ಲಿ ಹೇಳಿ, ಪುನಃ ಮತ್ತೊಮ್ಮೆ ಮಗದೊಮ್ಮೆ ಇರ್ತಕ್ಕಂಥ ಎಲ್ಲ ಇಡೀ ಕರ್ನಾಟಕದ ರಾಜ್ಯದ ಎಲ್ಲ ಡಿ ಸಿಗಳಿಗೆ, ಎಸ್ ಪಿಗಳಿಗೆ, ಸಿ ಒಗಳಿಗೆ ಮನವಿಯನ್ನು ಮಾಡ್ತಕ್ಕಂಥದ್ದು, ದಯಮಾಡಿ ಈ ನಮ್ಮ ಬಾಲ ಕಾರ್ಮಿಕರ ಪದ್ಧತಿ ಏನಿದೆ ಇದನ್ನ ಸಂಪೂರ್ಣವಾಗಿ ಕರ್ನಾಟಕ ರಾಜ್ಯದಿಂದ ಹೊರಡಿಸ್ತಕ್ಕಂಥ ಕೆಲಸ, ಮುಗಿಸ್ತಕ್ಕಂಥ ಕೆಲಸ ತಾವೆಲ್ಲರೂ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ಸನ್ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು ಈ ಒಂದು ಕಾರ್ಯಕ್ರಮಕ್ಕೆ ಶುಭವನ್ನು ಕೋರಿದ್ದಾರೆ, ಮಾರ್ಗದರ್ಶನ ಕೂಡ ನೀಡಿದ್ದಾರೆ. ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇವತ್ತು ಏನು ಈ ನಾವು ಮಾತನಾಡ್ತಾ ಇದೀವಿ, ಎವ್ರಿ ಸೆಕೆಂಡ್ ಮಂತ್ ಅಂದ್ರೆ ಇವತ್ತಿನಿಂದ ಎರಡೇ ಎರಡೆರಡು ತಿಂಗಳಿಗೊಮ್ಮೆ ನಾವು ಇದ್ರ ಬಗ್ಗೆ ಪಬ್ಲಿಸಿಟಿ ಮಾಡ್ತಕ್ಕಂಥದ್ದು, ಮಾಹಿತಿ ಕೊಡ್ತಕ್ಕಂಥದ್ದು ನಾವೆಲ್ಲ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ವಿಶೇಷವಾಗಿ ಬಂದಿರತಕ್ಕಂಥ ಮುದ್ದು ಮಕ್ಕಳಿಗೆ, ಎಲ್ಲ ಎನ್ ಜಿ ಒಗಳಿಗೆ, ಎಕ್ಸ್ ಆರ್ಮಿ ಅವರು, army people also have come here. So my bottom of the heart I would like to thank you. ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬರಿಗೂ ನನ್ನ ನಿಮಗೆ ಒಂದು ಜವಾಬ್ದಾರಿ ಇದೆ. ಸಮಾಜ ಬದಲಾವಣೆ ಆಗ್ಬೇಕಾಗಿದ್ರೆ ಬರೀ ಸರ್ಕಾರಗಳಿಂದ ಮಾತ್ರ ಅಲ್ಲ. If at all you have to change a society, first of all we feel that we should change our self. ನಾವು ಸಮಾಜನ ಒಂದು ಬದಲಾವಣೆ ಮಾಡಬೇಕಾಗಿದ್ರೆ ನಮ್ಮಷ್ಟಿಗೆ ನಾವು ಬದಲಾವಣೆ ಆದ್ರೆ ಮಾತ್ರ ಸಮಾಜ ಬದಲಾವಣೆ ಆಗತಕ್ಕಂತ ಮಾತನ್ನು ಈ ವೇದಿಕೆ ಮುಖಾಂತರ ಹೇಳ್ತಾ, ನಿಮಗೆಲ್ಲ ಒಳ್ಳೇದಾಗ್ಲಿ. ನಾವು ನೀವು ಸೇರಿ ಒಳ್ಳೆ ಸಮಾಜ ಕಟ್ಟತಕ್ಕಂಥ ಕೆಲಸವನ್ನು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ತಮ್ಮೆಲ್ಲರ ಆಶೀರ್ವಾದವನ್ನು ಕೋರಿ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಇನ್ನೊಂದು ಮರ್ತುಬಿಟ್ಟೆ, ವಿಶೇಷವಾಗಿ ಇಡೀ ಪ್ರಪಂಚದ ಗ್ಲೋಬಲ್ ರಿಪೋರ್ಟ್ ನಾ ಹೇಳೋದು ಮರ್ತುಬಿಟ್ಟೆ. ಇವತ್ತು I L O report ಇರ್ತಕ್ಕಂಥದ್ದು ಗ್ಲೋಬಲಿ, ಇದು ಅಫಿಷಿಯಲ್ ರಿಪೋರ್ಟ್ ಇರ್ತಕ್ಕಂಥದ್ದು ಹದಿಮೂರು ಕೋಟಿ ಎಂಬತ್ತು ಲಕ್ಷ ಮಕ್ಕಳು ಇಡೀ ಪ್ರಪಂಚದಲ್ಲಿ ಗ್ಲೋಬಲಿ ಇವತ್ತು ಈ ಚೈಲ್ಡ್ ಲೇಬರ್ ಆಗಿದ್ದಾರೆ. ನಮ್ಮ ದೇಶದ ರಿಪೋರ್ಟ್ ನಲ್ಲಿ ಸುಮಾರು ಮೂರು ಕೋಟಿ ಮೂವತ್ತು ಲಕ್ಷ ಮಕ್ಕಳು ಇವತ್ತು ನಮ್ಮ ದೇಶದಲ್ಲಿ ಈ ಒಂದು ಕೆಲಸದಲ್ಲಿ ಅವರು ಮುಂದೆ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ನಮ್ಮ ಮೇಲೆ ಜವಾಬ್ದಾರಿ. ಇದು ಅಫಿಷಿಯಲ್ ರಿಪೋರ್ಟ್, ಅನ್ಅಫಿಷಿಯಲ್ ಇನ್ನು ಎಷ್ಟಿರ್ಬೋದು ನೀವು ಯೋಚನೆ ಮಾಡಿ ನೋಡಿ. ಈ ರಿಪೋರ್ಟ್ ನೋಡ್ತಾ ಇದ್ರೆ ಸ್ವಾತಂತ್ರ್ಯ ಸಿಕ್ಕಿ ಎಂಬತ್ತು ವರ್ಷ ನಮ್ಮ ದೇಶಕ್ಕಾಗಿದ್ರೆ ಕೂಡ ಇಡೀ ಗ್ಲೋಬಲೈಸ್ ವರ್ಲ್ಡ್ ನಲ್ಲಿ ಬಹಳಷ್ಟು ದೊಡ್ಡ ದೊಡ್ಡ ರಾಷ್ಟ್ರಗಳು ಬಹಳ ಹೆಗ್ಗಳಿಕೆಗೆ ನಾವು ಮಾತಾಡ್ತಕ್ಕಂತಿದ್ರು ಕೂಡ ಇವತ್ತು ನೋಡ್ತಾ ಇದ್ರೆ ಸುಮಾರು ಹದಿನಾಲ್ಕು ಕೋಟಿ ಹೆಚ್ಚು ಮಕ್ಕಳು ಇವತ್ತು ಬಾಲಕಾರ್ಮಿಕರಾಗಿ ಈ ಪ್ರಪಂಚದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ ನಾವು ಬಸವಣ್ಣವ್ರನ್ನ ಇವತ್ತು ನೆನೆಸ್ಬೇಕಾಗತ್ತೆ. ಮಾನವೀಯತೆ ಇಲ್ಲದಂತ ಸಮಾಜನ ನಾವು ಸೃಷ್ಟಿ ಮಾಡ್ತಾ ಇದೀವಿ ಅಂತ ನಾನು ಭಾವಿಸ್ತಾ ಇದ್ದೆ. ಅದಕ್ಕೆ ಈ ನಂಬರ್ಸ್ ಹೇಳ್ತಕ್ಕಂತ ಉದ್ದೇಶ ಇದ್ರ ಬಗ್ಗೆ ನಮಗೆ ಗಮನ ಇರಬೇಕು ಅಂತ ಆ ಉದ್ದೇಶಕ್ಕಾಗಿ ಹೇಳಿರ್ತಕ್ಕಂಥ ಈ ಸಂದರ್ಭಕ್ಕೆ ಹೇಳಿಕ್ಕೆ ಬಯಸ್ತೇನೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.